ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ನಯವಾಗಿ ಗದರೋದು ನಮ್ಮ ಬೆಳೆಸಲು.
ನನ್ನ ಹೆಸರು ಆಫ್ರಿನ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮುಖ್ಯಮಂತ್ರಿ ಆದರೆ ನನ್ನ ಕೆಳಗಿರುವ ಎಲ್ಲ ಸದಸ್ಯರನ್ನು ಜವಾಬ್ದಾರಿಯಿಂದ ಕೆಲಸ ಮಾಡಿಸುತ್ತೇನೆ. ಬೆಳಗ್ಗೆ ಪ್ರಾರ್ಥನೆ ಸಮಯದ ಮುಂಚೆ ಶಾಲೆಯಲ್ಲಿ ಆವರಣ ಸ್ವಚ್ಛತೆ ಮತ್ತು ಪಂಚಾಂಗ ಪಠಣವನ್ನು ಬರೆಯುತ್ತೇನೆ. ಪ್ರತಿದಿನ ಶಾಲೆಯ ಪರಿಸರ, ಎಲ್ಲ ಗಿಡ ಮರಗಳ ಚೆನ್ನಾಗಿ ನೋಡಿಕೊಂಡು ಅದಕ್ಕೆ ತಪ್ಪದೆ ನೀರು ಹಾಕಿಸುತ್ತೇನೆ. ಯಾರಾದರೂ ಸಾರ್ಗಳು ನಿಮಗೆ ಆಟಕ್ಕೆ ಬೇಡ ಅಂದರೆ ನಾನು ಎಚ್ ಎಂ ಸಾರನ್ನು ಕೇಳಿ ನಾನು ನಿಮಗೆ ಆಟ ಆಟ ಆಡಲು ಬಯಸು ಬಿಡಿಸುತ್ತೇನೆ. ಮಧ್ಯಾಹ್ನ ಊಟದ ಸಮಯದಲ್ಲಿ ಊಟ ಚೆನ್ನಾಗಿ ಆಗಿಲ್ಲ ಅಂದರೆ ಅಡಿಗೆಯವರಿಗೆ ಹೇಳಿ ನಾಳೆಯಿಂದ ಚೆನ್ನಾಗಿ ಮಾಡಿಸುತ್ತೇನೆ. ನಾನು ಮುಖ್ಯಮಂತ್ರಿ ಆದರೆ ಎಲ್ಲ ಕ್ಲಾಸ್ನಲ್ಲಿ ಗಲಾಟೆ ಮಾಡದ ಹಾಗೆ ನೋಡಿಕೊಳ್ಳುತ್ತೇನೆ ಮತ್ತು ಯಾರು ಹೊರಗಡೆ ಹೋಗದ ಹಾಗೆ ನೋಡಿಕೊಳ್ಳುತ್ತೇನೆ. ನಾನು ಮುಖ್ಯಮಂತ್ರಿ ಆದರೆ ಶಾಲೆಯಲ್ಲಿ ನಡೆಯುವ ಯಾವ ಯಾವುದಾದರೂ ಕಾರ್ಯಕ್ರಮದಲ್ಲಿ ಎಲ್ಲ ಮಕ್ಕಳನ್ನು ಶಿಸ್ತಿನಿಂದ ಕಲಿ ಕಲಿಸುತ್ತೇನೆ. ಧನ್ಯವಾದಗಳು.
ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಒಂದು ವೇಳೆ ನಾನು ಈ ಶಾಲೆಯ ಮುಖ್ಯಮಂತ್ರಿ ಆದರೆ ಮೊದಲನೆಯದಾಗಿ ಶಾಲೆಯ ಎಲ್ಲ ಕೆಲಸಗಳನ್ನು ಸರಿಯಾಗಿ ಮಾಡುತ್ತೇನೆ. ಮುಂಜಾನೆ ಶಾಲೆಗೆ ಸರಿಯಾದ ಸಮಯಕ್ಕೆ ಬಂದು ಶಾಲೆಯ ಮುಂಜಾನೆ ಕೆಲಸಗಳನ್ನು ಸರಿಯಾಗಿ ಮಾಡಿಸುತ್ತೇನೆ. ಶಾಲೆಯಲ್ಲಿ ಯಾವುದಾದರೂ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುತ್ತಿದ್ದರೆ ಎಲ್ಲ ಮಕ್ಕಳನ್ನು ಭಾಗವಹಿಸುವಂತೆ ಅವರನ್ನು ತಯಾರಿ ಮಾಡುತ್ತೇನೆ. ಮಕ್ಕಳ ಸಮಸ್ಯೆಗಳನ್ನು ಬಗೆಹರಿಸುತ್ತೇನೆ ಮತ್ತು ಯಾರಾದರೂ ಶಿಕ್ಷಕರು ಬಂದಿರುವುದಿಲ್ಲ, ಆಗ ನಾನು ಮತ್ತು ನನ್ನ ಕೆಳಗೆ ಇರುವ ಎಲ್ಲ ಸದಸ್ಯರುಗಳಿಗೆ ಹೇಳಿ ಒಂದೊಂದು ತರಗತಿ ಒಬ್ಬೊಬ್ಬರನ್ನು ಆ ತರಗತಿ ನೋಡಿಕೊಳ್ಳಲು ಕಳಿಸುತ್ತೇನೆ. ಶಿಕ್ಷಕರು ನನಗೆ ಏನಾದರೂ ವಿಷಯಗಳ ಮಾಹಿತಿ ಕೊಟ್ಟರೆ ನಾನು ಸ್ವಲ್ಪ ಸದಸ್ಯರುಗಳಿಗೆ ಹೇಳಿಕೊಳ್ಳುತ್ತೇನೆ. ಧನ್ಯವಾದ.
ಅಕ್ಷರ ಅಂದರೆ ಅನ್ನಕ್ಕಿಂತ ದೊಡ್ಡದೆಂದ ಗುರುವೇ. ಪ್ರತಿ ಬಾರಿ ತಾಳ್ಮೆ ಪಾಠ ಕಲಿಸೋರೇ ಗುರುಗಳು ನಮ್ಮ ಗುರುಗಳು.
ಇತಿಹಾಸದಲ್ಲಿ ಆದ ತಪ್ಪು ತಿಳಿಸುತ್ತಾ ನಮ್ಮೆಲ್ಲ ನಾಳೆ ರೂಪಿಸೋ ಋಷಿಗಳೇ, ಭೂಗೋಳದಲ್ಲಿ ಕಕ್ಷೆಯಲ್ಲಿ ತುಂಬಿದ ವಿಜ್ಞಾನ ಜ್ಞಾನ ತಿಳಿಸಿದ ಹಿರಿಯರೇ, ಮಾನವ ಲೋಕಕ್ಕೆ ಸತ್ಯದ ಶಾಂತಿಯ ಸ್ನೇಹದ ಪ್ರೀತಿಯ ಮಾರ್ಗದರ್ಶಿ ಮಾರ್ಗಸೂಚಿ ಗುರುವೇ. ನೂರು ಜನುಮ ಗುರು ಋಣವು ತೀರೋ.
ಮತದಾರ ಪ್ರಭುಗಳು ನಾವು, ಯೋಗ್ಯರನ್ನು ಗೆಲ್ಲಿಸುವೇವು. ಭಾರತೀಯ ಪ್ರಜೆಗಳು ನಾವು, ಭ್ರಷ್ಟರನ್ನು ಸಹಿಸೆವು ನಾವು. ಮತದಾನವ ಮಾಡುವುದು ನಮ್ಮೆಲ್ಲರ ಕರ್ತವ್ಯ. ಮತದಾನವ ಮಾಡುತ್ತೀವಿ, ಬದ್ಧತೆಯ ತೋರುತ್ತೀವಿ. ಮತದಾರ ಪ್ರಭುಗಳು ನಾವು, ಯೋಗ್ಯರನ್ನು ಗೆಲ್ಲಿಸುವೇವು. ಇಲ್ಲ ಇಲ್ಲ ಮತ ಮಾರೋದಿಲ್ಲ, ಮತವ ಮಾರೋದೇ ಇಲ್ಲ. ಇಲ್ಲ ಇಲ್ಲ ಲಂಚ ಮುಟ್ಟೋದಿಲ್ಲ, ಲಂಚವೇ ಮುಟ್ಟೋದಿಲ್ಲ. ನೀತಿ ನಿಯಮ ಗಾಳಿಗೆ ತೂರಿ ನಾವು ಬದುಕಲಾರೆವು. ಸತ್ಯಮೇವ ಜಯತೆ ಎಂಬ ನಮ್ಮ ದೇವರ ನೋಯಿಸೆವು. ಮತಗಟ್ಟೆಗೆ ಹೋಗ್ತೀವಿ, ವೋಟ್ ಹಾಕುತ್ತೀವಿ. ಮತದಾರ ಪ್ರಭುಗಳು ನಾವು, ಯೋಗ್ಯರನ್ನು ಗೆಲ್ಲಿಸುವೇವು.
ನೂತನ ಶಾಲಾ ಸಂಸತ್ತಿಗೆ ಆಯ್ಕೆಯಾದ ನಾನು ಎಂಬ ನಾನು ಶಾಲಾ ಸಂಸತ್ತು ಚುನಾವಣೆಯಲ್ಲಿ ಚುನಾಯಿತನಾಗಿದ್ದು, ಕಾನೂನಿನ ಮೂಲಕ ಸ್ಥಾಪಿತವಾದ ನನ್ನ ಶಾಲೆಗೆ ಅಧೀನವಾಗಿ ಸತ್ಯ, ಶ್ರದ್ಧೆ ಹಾಗೂ ನಿಷ್ಠೆಯನ್ನು ಹೊಂದಿರುತ್ತೇನೆಂದು ಶಾಲೆಯ ಮತ್ತು ವಿದ್ಯಾರ್ಥಿಗಳ ಪ್ರಗತಿಗಾಗಿ ನಾನು ಕೈಗೊಳ್ಳಲಿರುವ ಕರ್ತವ್ಯವನ್ನು ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು ಸರಸ್ವತಿ ಮಾತೆಯ ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕರಿಸುತ್ತೇನೆ.
ನಾನು ಮುಖ್ಯಮಂತ್ರಿ ಆದ್ದರಿಂದ ನಿಮ್ಮೆಲ್ಲರ ಮುಂದೆ ಒಂದೆರಡು ಅನಿಸಿಕೆಗಳನ್ನು ಹೇಳಲು ಇಷ್ಟಪಡುತ್ತೇನೆ. ಇಷ್ಟು ವರ್ಷ ನಮ್ಮ ಶಾಲೆಗಳಲ್ಲಿ ಈ ರೀತಿಯಾಗಿ ಚುನಾವಣೆಯನ್ನು ಎಂದಿಗೂ ಮಾಡಿರಲಿಲ್ಲ. ಎಲ್ಲ ಶಿಕ್ಷಕರು ಸೇರಿ, ನಮ್ಮ ಎಚ್ ಎಂ ಸರ್ ಮತ್ತು ನಮ್ಮ ಎಲ್ಲ ಶಾಲಾ ಶಿಕ್ಷಕರು ಸೇರಿ ಚುನಾವಣೆಯನ್ನು ತುಂಬಾ ಚೆನ್ನಾಗಿ ಮಾಡಿದರು. ಆದರೆ ನನಗೂ ನೋಡಿದರೆ ತುಂಬಾ ಖುಷಿ ಆಯಿತು ಮತ್ತು ಎಲ್ಲ ಹುಡುಗರಿಗೂ ಖುಷಿ ಆಯಿತು. ಆದರೆ ನಾನು ಮುಖ್ಯಮಂತ್ರಿ ಆದ್ದರಿಂದ ನನಗೆ ತುಂಬಾ ಖುಷಿ ಆಯಿತು. ನಾನು ಮುಖ್ಯಮಂತ್ರಿ ಆದ್ದರಿಂದ ನೀವೆಲ್ಲರೂ ನನಗೆ ಓಟ್ ಹಾಕಿರಿ ಮತ್ತೆ ಓಟ್ ಹಾಕಿ ನನ್ನನ್ನು ಮುಖ್ಯಮಂತ್ರಿಯಾಗಿ ಮಾಡಿದ್ದೀರಿ. ಅದಕ್ಕಾಗಿ ನಾನು ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.
ಹಾಗೆಯೇ ನಾನು ಮತ್ತು ನನ್ನ ಸ್ನೇಹಿತೆ ಮಧು ಇಬ್ಬರು ಸೇರಿ ಎಲ್ಲ ಮಂತ್ರಿಮಂಡಲವನ್ನು ಏ ಕೆಲಸ ಕಾರ್ಯಗಳನ್ನು ಶಾಲೆಯಲ್ಲಿ ಜವಾಬ್ದಾರಿಯಿಂದ ಮಾಡುತ್ತೇವೆ ಎಂದು ಸ್ವೀಕರಿಸಿದ್ದೇನೆ. ಹಾಗೆಯೇ ನಾವಷ್ಟೇ ಅಲ್ಲದೆ ನಾವಷ್ಟೇ ಮಾತ್ರವಲ್ಲದೆ ನೀವು ಸಹ ಶಾಲೆಗಳ ಕೆಲಸಗಳಿಗೆ ಭಾಗವಹಿಸಿ ಎಂದು ಹೇಳುತ್ತಾ, ಎಲ್ಲರೂ ದಿನಾಲು ಪ್ರತಿದಿನ ಶಾಲೆಗೆ ಬನ್ನಿ, ಶಾಲೆಯಲ್ಲಿ ಕಲಿಯೋಣ ಹಾಗೂ ನಮ್ಮ ಶಾಲೆಯ ಕೀರ್ತಿ, ಊರಿನ ಕೀರ್ತಿಯನ್ನು ಬೆಳೆಸೋಣ ಎಂದು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.